ಡೆಂಗ್ಯೂ ಜ್ವರ ಆಗ್ಬಿಟ್ಟಿತ್ತು. ಮಾಗಡಿಯಿಂದ ಬೆಂಗಳೂರು ಕಳ್ಸ್ಕೊಟ್ಟಿದ್ರು. ತುಂಬ ಹುಷಾರಿರಲಿಲ್ಲ, ಸೀರಿಯಸ್ ಅಂತೇಳಿ. ಡಾಕ್ಟ್ರೇ ನಮ್ಗೆ ಗ್ಯಾರಂಟಿ ಕೊಟ್ಟಿರಲಿಲ್ಲ. ಪ್ಲೇಟ್ಲೆಟ್ಸ್ ಬರೀ 5,000 ಬಂದ್ಬಿಟ್ಟಿತ್ತು ಗುರುಗಳೇ. ನಾನು ಅವಾಗ ಡಾಕ್ಟ್ರು ನೋಡಪ್ಪ ದೇವ್ರ ಮೇಲೆ ಭಾರ ಹಾಕಿ ಅಂತ ಹೇಳಿದ್ರು ಗುರುಗಳೇ. ಆವಾಗ ಅಮ್ಮನವ್ರ ಫೇಸ್ಬುಕ್ಕಲ್ಲೆಲ್ಲ ಫೋಟೋ ಬರ್ತಾಯಿತ್ತು. ನಾನೊಂದ್ಸಲಿ ಅಮ್ಮನವ್ರ ಫೋಟೋ ಹಿಡ್ಕೊಂಡು ಬೇಡ್ಕೊಂಡೆ, ಅಮ್ಮ ನಾನು ಕಾಪಾಡಮ್ಮ, ಬನ್ನಿ ಪೂಜೆ ಮಾಡ್ಸ್ಕೊಂಡು ಬರ್ತೀನಿ ಅಂತೇಳಿ ಬೇಡ್ಕೊಂಡೆ. 5,000ದಿಂದ ಪ್ಲೇಟ್ಲೆಟ್ಸು 25,000, 50,000, 1 ಲಕ್ಷಕ್ಕೆ ಹಿಂಗೆ ರೈಸ್ ಆಗಿ ಇವತ್ತು ಬಂದಿದ್ದಾರೆ ಅಮ್ಮನ ಆಶೀರ್ವಾದದಿಂದ. ಇವತ್ತು ಬಂದವರು ಅಂದರೆ ನಿಮ್ಮ ಆಶೀರ್ವಾದ, ಅಮ್ಮನವ್ರ ಆಶೀರ್ವಾದ ಗುರುಗಳೇ.
ಯಾವ ಊರು ತಮ್ಮ?
ನಮ್ಮ ಮಾಗಡಿ ಗುರುಗಳೇ.
ಒಂದ್ಸರಿ ನಿಮ್ಮ ತಂಗಿ ಆಯಾಸಾರ ಕೊಡ್ಲಿ ಅಂತ ಎಲ್ಲ ಹಿಂಗೆ ಕೈ ಕೈ ಮುಗ್ಬಿಡ.